ಸರಿ.
ನಂಬರ್ ತಗೊಳ್ಳಿ, ತಗೊಳ್ಳಿ. 99.
ಕೇಂದ್ರ ಪಕ್ಕದಲ್ಲೇ ನೋಡಿ, ಇವಾಗ ಎತ್ತಿಸ್ತಾ ಇದೀವಿ. ತಿರ್ಗಾ ಅರ್ಧ ಗಂಟೆ ಆದ್ರೆ ಹೋದಾದ್ಮೇಲೆ ಮಡಗಿದ್ರು ಎಲ್ಲ ತುಂಬಿಕೊಂಡಿರ್ತೀವಿ ಗಾಡೀಲಿ. ಲಾಸ್ಟ್ ವಾರ್ನಿಂಗ್ ಇದು. ಎಲ್ಲ ನಮ್ ಗಾಡೀಲಿ ಇರ್ತದೆ ಐಟಮ್. ನೀವು ಮಾಡ್ಕೊಂಡ್ ಬಂದಿದೀವಿ, ಮಾಡ್ಬಿಟ್ಟಿದೀವಿ ಎಲ್ಲ. 8-10 ದಿವಸದಿಂದ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ ನಾವು, ನೀವು ಕೇಳ್ತಾ ಇಲ್ಲ. ಇವ್ರ ಇನ್ಸೂರೆನ್ಸ್ ಅವ್ರ ಇನ್ಸೂರೆನ್ಸ್ ರೆಡಿ ಅಲ್ಲ. ಎಲ್ಲ ಗಾಡಿ ತುಂಬ್ಕೊಂಡು ಹೋಯ್ತಾ ಇರ್ತೀವಿ. ಎಲ್ಲ ತುಂಬ್ಕೊಂಡು ಹೋಗಿ ಗಾಡಿ ಎಲ್ಲ ಎತ್ಕೊಂಡು ಹೋಗ್ಬೇಕು. ಪದೇ ಪದೇ ಹೇಳಕ್ಕಾಗಲ್ಲ ನಿಮ್ಗೆ. ಎಲ್ಲ ಸೀಸ್ ಆಗ್ಬಿಟ್ಟಿರ್ತದೆ. ರೈಟ್ ರೈಟ್. ಏ ತೆಗಿಯಪ್ಪ ಅಲ್ಲಿ ರೈಟ್ ಸೈಡ್ ಆ ಪೆಂಡಾಲ್ ತೆಗಿಬೇಕದು. ಮಿನಿ ಕ್ಯಾಂಟೀನ್ ತರ ಓಪನ್ ಮಾಡಿದ್ರೆ ಲೇಡೀಸ್ ನಿಂತಿರೋದು ಕ್ಲೋಸ್ ಮಾಡಿ. ಅದು ನಿಮ್ಗೆ ಹೇಳ್ತಾ ಇರೋದು. ನಡಿಯಪ್ಪ ಮುಂದೆ ನಡಿಯಪ್ಪ. ಒಂದ್ ತಿಂಗಳಿಂದ ಅನೌನ್ಸ್ಮೆಂಟ್ ಮಾಡ್ಕೊಂಡು ಬರ್ತಾ ಇದೀವಿ, ನೀವು ನಡೀಬಾರ್ದು. ಫುಟ್ಪಾತ್ ಕ್ಲೋಸ್ ಮಾಡಿ. ಒಂದ್ ತಿಂಗಳಿಂದ ಅನೌನ್ಸ್ಮೆಂಟ್ ಮಾಡ್ಕೊಂಡು ಬರ್ತಾ ಇದೀವಿ. ಗಾಡಿಗಳು ಹಾಕ್ತೀವಿ ಫುಟ್ಪಾತ್ ಮೇಲೆ. ಜನನೇ ಇಲ್ಲ.
ಯಾರು ವಾಸನೆ ಕುಡಿಯೋರು ಯಾರು ಹೇಳಿ.
ಆಯ್ತಲ್ವ ಜೀವ?
ಒಬ್ಬರನ್ನ ಬಿಟ್ರೆ ನೋಡಿಲಿ, ಇವತ್ತು ಇವ್ರನ್ನ ನಾವು ತೆರವುಗೊಳಿಸಿದ್ವಿ. ಇವ್ರನ್ನ ಬಿಟ್ಟು ಬೇರೆಯವ್ರು ಬಂದ್ರೆ ಅವ್ರಿಗೆ ಅವಕಾಶ ಕೊಟ್ರೆ ನಾವು ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ಯಾಕಂದ್ರೆ ಒಬ್ರಿಗೊಬ್ಬರೇ ನ್ಯಾಯ ಬೇಕಾಗಿಲ್ಲ. ನಾವೆಲ್ಲರಿಗೂ ಒಂದೇ ಥರ ನಮ್ಮ ಮಾತು ಗೌರವ ಕೊಟ್ಟು ಹೋಯ್ತವ್ರೆ ಅಂದ್ರೆ ಬೇರೆಯವರು ನಾವು ಅದೇ ರೀತಿ ಎಚ್ಚರಿಕೆ ಕೊಡಬೇಕು ಏನವಾ? ಆಮೇಲೆ ಒಬ್ರಿಗೊಂದು ಅವರು ಬೇರೆ ಯಾರೋ ಬಂದ್ರು, ಅವ್ರು ಏನೋ ಮಾಡಿದ್ರು, ಅವೆಲ್ಲ ನೀವು ಯಾವುದು ಇಟ್ಕೋಬೇಡಿ. ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ. ಈಗ ಅವರೇ ಉದಾಹರಣೆ, ಅವರು ಹೋಟ್ಲ್ ಇಟ್ಟಿಲ್ಲ ಅಂತ ಇಟ್ಕೊಳ್ಳಿ, ನಾನು ಹೋಟ್ಲ್ ಓನರು. ಇದೇ ನೇರದಲ್ಲಿ ಏನೋ ಒಂದು ಅಪಘಾತ ಆಯ್ತು ಅವ್ರಿಗೆ, ಯಾರು ಹೊಣೆ? ನಾನು ಬೇರೆಯವರು? ನಾನೇ ತಾನೇ ಹೊಣೆ. ಕುಟುಂಬ, ಸಂಸಾರ, ಜೀವ ಎಲ್ಲಕ್ಕೂ ಒಂದೇ ಅಲ್ವಾ? ಆ ಜೀವಕ್ಕೆ ಮೌಲ್ಯಗಳಿಗೆ ಬೆಲೆ ಕೊಡ್ಬೇಕಲ್ವಾ?
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.